ಶುಭ ಮುಂಜಾನೆ, ವೆರಿ ಗುಡ್ ಮಾರ್ನಿಂಗ್. ಈ ಮುಂಜಾನೆ ನಾನು ಒಂದು ನದಿ ದಡದಲ್ಲಿ ಏಕಾಂಗಿಯಾಗಿ ವಾಕ್ ಮಾಡ್ತಾ ಇದ್ದೇನೆ. ನದಿ ದಡ ಅಂದ ಕೂಡಲೇ ಅದೊಂದು ವಿಶೇಷವಾದಂತಹ ಮನಸ್ಥಿತಿ ಬರುತ್ತೆ. ನನ್ನ ಹಿಂಬದಿಯಲ್ಲಿ ಕಾಣಿಸ್ತಿರ್ತಕ್ಕಂಥದ್ದು ವಿಸ್ತುಲಾ ನದಿ, ನಗರ ಟೋರುನ್, ದೇಶ ಪೋಲೆಂಡ್. ನಿಮಗೆಲ್ಲ ಗೊತ್ತಿದೆ, ಟೋರುನ್ ನಗರದಲ್ಲಿ ಖ್ಯಾತ ಗಣಿತಜ್ಞ ಮತ್ತು ವಿಜ್ಞಾನಿ ಕೋಪರ್ನಿಕಸ್ ಹುಟ್ಟಿದ್ದು. ಈ ಊರಿಗೆ ಬಂದಿದ್ದೀನಿ. ಈ ಮುಂಜಾನೆಯ ವಾಕಿಂಗ್ನಲ್ಲಿ ನನಗಿಷ್ಟವಾದ ಕೆಲವು ಮಾತುಗಳನ್ನು ನಿಮ್ಮ ಜೊತೆ ಹಂಚ್ಕೋಬೇಕು. ಮುಖ್ಯವಾಗಿ ನೋಡುವಾಗ ಯುರೋಪು, ಪೋಲೆಂಡ್ ಆಗಲಿ, ಜರ್ಮನಿ ಆಗಲಿ, ಫ್ರಾನ್ಸ್ ಆಗಲಿ, ಸ್ಪೈನ್ ಆಗಲಿ, ಅವುಗಳಿಗೆ ಒಂಥರದ ತಣ್ಣಗಿನ ಸೌಂದರ್ಯ ತುಂಬ. ಅವು ನೋಡಲಿಕ್ಕೆ ಭಾಳ ಕೂಲಾಗಿ ತಂಪಾಗಿ ಕಾಣಿಸುತ್ತೆ. ಇದನ್ನು ಛೇಡಿಸೋದಕ್ಕೆ ನಾನು Paris ಪ್ರಣಯ ಅನ್ನುವಂಥ ನನ್ನ ಸಿನಿಮಾದಲ್ಲಿ ಒಂದು ಸಂಭಾಷಣೆ ಬರೆದಿದ್ದೀನಿ. ನಾಯಕ ಕೇಳ್ತಾನೆ, ಅಲ್ಲಿ ಹುಟ್ಟಿ ಬೆಳೆದವನು, ನೋಡು ನೋಡು ಎಷ್ಟು ತಂಪಾಗಿದೆ, ಎಷ್ಟು ಕೂಲಾಗಿದೆ ದೇಶ, ಇಲ್ಲಿ ಎಷ್ಟು ಎಲ್ಲೋ ಮೋಹಕ ಮನೋಹರ ಇತ್ಯಾದಿ ಏನೋ ಹೇಳ್ತಾನೆ. ಆಗ ನಾಯಕಿ ಹೇಳ್ತಾಳೆ ಒಂದು ಮಾತು, ಅದು ನನ್ನ ಮಾತು ಅಥವಾ ನನ್ನ ಮಾತನ್ನು ನನ್ನ ನಾಯಕಿ ಪೂರ್ವಿಕಲ್ಲಿ ಹೇಳ್ಸಿದ್ದೀನಿ. ಏನಂದರೆ, ನೋಡು, ಇಷ್ಟು ತಂಪಾಗಿರೋ ಮೋಹಕವಾಗಿರೋ ಈ ಒಂದು ಯುರೋಪ್ನಲ್ಲಿ ಒಬ್ಬ ಹಿಟ್ಲರ್ ಹುಟ್ಟುತ್ತಾನೆ, ಜಗತ್ತಿಗೆ ಹಿಂಸೆಯನ್ನು ಬೋಧಿಸಿದಂತಹ ಮಹಾನುಭಾವ, ಕ್ರೂರಿ. ಆದರೆ ಬಡತನ, ಬಿಸಿಲು, ಬೇಗೆ ಇರೋ ನಮ್ಮ ದೇಶದಲ್ಲಿ ಗಾಂಧಿ ಹುಟ್ಟುತ್ತಾರೆ. ಸೊ ಭೌಗೋಳಿಕವಾಗಿ ಒಂದು ದೇಶ ತಂಪಾಗಿದ್ದ ಕ್ಷಣಕ್ಕೆ ಆ ದೇಶದ ಎಲ್ಲರ ಮನಸ್ಥಿತಿಯು ತಂಪಾಗಿರುತ್ತೆ ಅಂತಲ್ಲ. ಹಾಗೆ ನೋಡಿದರೆ ಯುರೋಪ್ ಕಂಡಿರುವಂತಹ ಎರಡು ಮಹಾಯುದ್ಧಗಳು, ತಲ್ಲಣಗಳು, ಹಿಂಸೆ, ಕೈಗಾರಿಕಾ ಕ್ರಾಂತಿ ಅವೆಲ್ಲ ತುಂಬ ಭಯಾನಕವಾದವು. ಆದರೆ ಕಷ್ಟಗಳ ನಾಡು, ಸಮಸ್ಯೆಗಳ ನಾಡು, ಬಹುಕೋಟಿ ಜನರನ್ನು ಸಾಕ್ತಿರುವಂಥ ದೇಶಗಳಲ್ಲೇ ಒಬ್ಬ ನೆಲ್ಸನ್ ಮಂಡೇಲಾ, ಒಬ್ಬರು ಅಂಬೇಡ್ಕರ್, ಒಬ್ಬರು ಗಾಂಧಿ ಹುಟ್ಟುತ್ತಾರೆ ಅಂತ. ಅದನ್ನು ಈ ಮುಂಜಾನೆ ವಾಕಿಂಗ್ನಲ್ಲಿ ಈ ವಿಸ್ತುಲಾ ನದಿ ತಟದಲ್ಲಿ ಜ್ಞಾಪಿಸ್ಕೊಂಡೆ. ಯಾಕೆಂದರೆ ಈ ಮುಂಜಾನೆ ವಾಕಿಂಗ್ನಲ್ಲಿ ಏನೇನೋ ಅಂತರ್ಶೋಧಗಳು ಕಾಡುತ್ತವೆ. ಇವತ್ತು ಕಾಡಿದ್ದಿದು, ಅದನ್ನು ನಿಮ್ಮ ಜೊತೆ ಹೇಳಬೇಕನ್ನಿಸ್ತು. ನಮಸ್ತೆ.